Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಜ್ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ತಮ್ಲೈನ್ ನೋಡೇ ಗೊತ್ತಾಗಿದೆ. ಮೂಳೆಗಳಿಗೆ ಶಕ್ತಿ, ಮಂಡಿ ಮೂಳೆಗಳಿಗೆ ತುಂಬಾನೇ ಶಕ್ತಿ ಕೊಡುತ್ತೆ ಈ ಜ್ಯೂಸು. ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಯೋದಕ್ಕೂ ಮುಂಚೆ ಖಾಲಿ ಹೊಟ್ಟೆಲೆ ಕುಡಿಬೇಕು. ಇದು ತಿಂಡಿಗೂ ಮುಂಚೆ, ಎದ್ದ ತಕ್ಷಣ ಅಂದ್ರೆ ಒಂದು 6 ಗಂಟೆ 7 ಗಂಟೆಗಲ್ಲ, ತಿಂಡಿಗೂ ಮುಂಚೆ ಒಂದು 8-9 ಗಂಟೆಗೆ ಕುಡಿಬೇಕು ಇದನ್ನ. ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಬಿಳಿ ಎಳ್ಳು, 2 ಏಲಕ್ಕಿ ತಗೊಂಡಿದ್ದೀನಿ. ಹಾಗೆ ಒಂದು ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಬೆಲ್ಲ ಕೂಡ ತುರಿದಿಟ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಇದನ್ನ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು. ಅರ್ಧ ಕೊಬ್ಬರಿ ಅರ್ಧ ಬೆಲ್ಲ ತುರಿದಿಟ್ಕೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನಾನು ಫುಲ್ಲು ಇದನ್ನ ಇದ್ರೊಳಗಡೆ ಹಾಕೊಂಡ್ ಬರ್ತೀನಿ. ನೋಡಿ, ಎಲ್ಲ ಜಾರೊಳಗಡೆ ಹಾಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೊಂಡ್ ಬರ್ತೀನಿ ನಾನು. ನೀರು ಎಷ್ಟು ಬೇಕಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿ ರೆಡಿಯಾಗಿದೆ. ಇವಾಗ ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಆ್ಯಡ್ ಮಾಡಿಕೊಂಡು ನೀವು ಜ್ಯೂಸ್ನ ರೆಡಿ ಮಾಡ್ಕೋಬೋದು. ನೋಡಿ, ಜ್ಯೂಸ್ ರೆಡಿಯಾಗಿದೆ. ಇದು ಬೆಳಗ್ಗೆ ಮಾಡಿಕೊಂಡು ಮಧ್ಯಾಹ್ನ ಟೈಮ್ ಆದರೂ ಕುಡಿಬೋದು. ನಿಮಗೆ ಐಸ್ ಬೇಕು ಅಂದರೆ ಮಧ್ಯಾಹ್ನ ಟೈಮ್ ಐಸ್ ಹಾಕೊಂಡಿರಿ. ಇವಾಗ ಬಿಸಿಲಿಗೆ ಇದು ತಂಪು ಕೂಡ. ಕೊಬ್ಬರಿ, ಎಳ್ಳು, ಬೆಲ್ಲ ತುಂಬಾ ನಮ್ಮ ಆರೋಗ್ಯಕ್ಕೆ ಮುಖ್ಯ. ವಾರದಲ್ಲಿ ಒಂದು ಗ್ಲಾಸ್ ಕುಡಿದು ನೋಡಿ, ಮಂಡಿ ನೋವಾಗಿರ್ಬೋದು ಮತ್ತು ಹಿಂಡಿ ನೋವಾಗಿರ್ಬೋದು, ತುಂಬಾ ಕಮ್ಮಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಇದು ಸೋಸೋದೇನು ಬೇಡ, ಹಾಗೆ ಕುಡಿಬೇಕು. ತುಂಬ ಚೆನ್ನಾಗಿದೆ. ಸಿಹಿ ನೋಡಿಕೊಂಡು ನೀವು ಹಾಕೋಬೇಕು. ಬೆಲ್ಲ ಬೇಡ ಅಂದರೆ ನೀವು ಕಲ್ಸಕ್ಕರೆ ಕೂಡ ಹಾಕೊಬೋದು. ಏಲಕ್ಕಿ ಕಾಯಿನೂ ಅಷ್ಟೇ, ಬರೀ ರುಚಿಗಲ್ದಲೇ ನಮ್ಮ ಜೀರ್ಣಕ್ಕೂ ತುಂಬಾನೇ ಪ್ರಾಮುಖ್ಯತೆ. ಫುಡ್ ಪಾಯ್ಸನ್ ಆಗಿರ್ಬೋದು, ಯಾವುದು ಆಗೋದನ್ನ ಅದು ತಡೆಗಟ್ಟುತ್ತೆ. ಮತ್ತೆ ನಮಗೆ ತುಂಬ ಊಟ ಮಾಡಿದಾಗ ಜೀರ್ಣ ಆಗಿಲ್ಲ ಅಂದಾಗ ಒಂದು ಏಲಕ್ಕಿ ಕಾಯಿನ ಎಡ್ದು ಬಾಯೊಳಗಡೆ ಹಾಕೊಂಡ್ರೆ ಜೀರ್ಣ ಆಗುತ್ತೆ. ಏಲಕ್ಕಿ ಕಾಯಿ ಮತ್ತೆ ಒಂದೆರಡು ಕಾಳು ಜೀರಿಗೆ ಹಾಕೊಂಡ್ರೆ ಜೀರ್ಣ ಆಗುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.